ನಗರದ ನಾಗನಾಥೇಶ್ವರಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ಆಚರಣೆ. ಚಿಂತಾಮಣಿ ನಗರ ಹಾಗೂ ತಾಲ್ಲೂಕಿನಾದ್ಯಂತ ಬುಧವಾರ ಮಹಾಶಿವರಾತ್ರಿ ಪ್ರಯುಕ್ತ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ, ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿದವು. ದೇವಾಲಯಗಳಿಗೆ ಜನಸಾಗರವೇ ಹರಿದು ಬಂದಿತ್ತು. ಈಶ್ವರ ದೇವಾಲಯಗಳಲ್ಲಿ ಭಕ್ತರ ಉದ್ದನೆಯ ಸಾಲುಗಳು ಕಂಡುಬಂದವು. ಎಲ್ಲೆಡೆ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಮಧ್ಯಾಹ್ನದ ನಂತರ ನಗರದಲ್ಲಿ ಜನಸಂಚಾರವೇ ವಿರಳವಾಗಿತ್ತು. ಈ ವೇಳೆ ಟ್ರಸ್ಟ್ ಸದಸ್ಯ ಟಿ ಶ್ರೀನಿವಾಸ ಮಾತನಾಡಿ, ನಗರದ ಎನ್ಎನ್ಟಿ ರಸ್ತೆಯಲ್ಲಿರುವ ನಾಗನಾಥೇಶ್ವರಸ್ವಾಮಿ ದೇವಾಲಯದಲ್ಲೂ ಮಹಾಶಿವರಾತ್ರಿಯನ್ನು ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ದೇವಾಲಯದ ಒಳಗೆ ಮತ್ತು ಹೊರಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ವಿದ್ಯುತ್ ದೀಪಗಳು ಜಗಮಗಿಸುತ್ತಿದ್ದವು. ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡೆಯುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು. ಬೆಳಗಿನಿಂದಲೇ ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಣ್ಣು ಹಂಪಲು ಮಾಡಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ಶಿವರಾತ್ರಿ ಪ್ರಯುಕ್ತ ಭೀಮಲಿಂಗೇಶ್ವರ ಲಿಂಗಕ್ಕೆ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕವನ್ನು ಮಾಡಿಸಲಾಗಿತ್ತು.
ಹಾಂ, ಏನು ಏನು ಏನು?
ఇట్లా మొఖాలు రాణించలేదు. వాళ్ళు నవ్వుతూ పో, వాళ్ళు ఇట్లా పండుగ. ఓరే ఓరే బర్రే రమ్మా బర్రే
ಇಲ್ಲಿ ಎನ್ ಎನ್ ಟಿ ದೇವಸ್ಥಾನ, ನಾಗನಾಥೇಶ್ವರ ದೇವಸ್ಥಾನ, ಪುರಾತನ ಸುಮಾರು ಸಾವಿರ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಗ್ಗೆ ಮೂರು ಗಂಟೆಗೆ ಪೂಜೆ, ಆಗಲಿಂದ ಇದುವರೆಗೂ ಪೂಜೆ ನಡೀತಾ ಇದೆ, ಮಂಗಳಾರತಿ ಆಗ್ತಾ ಇದೆ. ನಾವು ಬೆಳಗ್ಗೆ ಆರು ಗಂಟೆಯಿಂದ ಭಕ್ತರು ಸಹಾಯದಿಂದ, ದಾನಿಗಳ ಸಹಾಯದಿಂದ ನಾವು ಪ್ರಸಾದ, ಅವಲಕ್ಕಿ, ಕೇಸರಿ ಬಾತು, ಚಿತ್ರಾನ್ನ, ಈ ಮೂರ್ನಾಲ್ಕು ಐಟಮನ್ನು ಭಕ್ತಾದಿಗಳಿಗೆ ನಾವು ವಿತರಣೆ ಮಾಡ್ತಾಯಿದ್ದೀವಿ.
ವಿಶೇಷವಾಗಿ ಏನಿರ್ತದೆ ಸ್ವಾಮಿ ಇವತ್ತು ನೈಟು?
ಪೂಜೆ ಇರುತ್ತೆ, ನಾಲ್ಕು ಯಾಮ್ ಪೂಜೆನೂ ಇರುತ್ತೆ.
ಯಾಮ್ ಪೂಜೆ.
ನಾಲ್ಕು ಹತ್ತು ಗಂಟೆಯಿಂದ ಬೆಳಗ್ಗೆ ಜಾವ ನಾಲ್ಕೂವರೆವರೆಗೂ ಇರುತ್ತೆ. ಆಮೇಲೆ ಮ ಆಮೇಲೆ ಮಂಗಳಾರತಿ ಆರು ಗಂಟೆಗೆ.
ಜನಾನು ಜನಾನು ಅದೇ ಪ್ರಕಾರ ಸುಮಾರು ಇದುವರೆಗೂ ಎಂಟು ಸಾವಿರ ಜನಗಳಿಗೆ ಪ್ರಸಾದ ವಿತರಣೆ ಮಾಡಿದ್ವಿ. ಎಂಟು ಸಾವಿರಕ್ಕೆ ಇವತ್ತು ಐದುವರೆಗೆ ಎಂಟು ಸಾವಿರ ಜನಕ್ಕೆ ಪ್ರಸಾದ ವಿತರಣೆ ಮಾಡಿದ್ದೀವಿ ಬೆಳಗ್ಗೆಯಿಂದ.
ಬೆಳಗ್ಗೆಯಿಂದ.
ಇನ್ನು ಹತ್ತು ಗಂಟೆ ಬಿಟ್ಟಿಂದ ಒಂದೆರಡು ಮೂರು ಸಾವಿರ ಆಗ್ಬೋದು. ಇದೇ ವಿಶೇಷ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಬಂದಿದ್ದಕ್ಕೆ ನಿಮಗೂ ಒಳ್ಳೇದಾಗಲಿ. ಇವತ್ತು ಒಂದು ಒಳ್ಳೆಯ ವಿಶೇಷ. ದೇವರೆಲ್ಲ ನಮ್ಮ ಭಗವಂತ ಒಳ್ಳೇದು ಮಾಡಿ ನಮ್ಮ ದೇವಸ್ಥಾನ ಬೇಗ
ಅಭಿವೃದ್ಧಿ ಆಗಲಿ.
ಆಗೋದಕ್ಕೆ ಎಲ್ಲರೂ ಸಹಕಾರ ಮಾಡಿ ಭಗವಂತ ಒಳ್ಳೇದು ಮಾಡಲಿ.
ಎಲ್ಲರೂ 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 ಬರಬೇಕು, ಎಲ್ಲರೂ ಇದು ಮಾಡಬೇಕು, ಊರೆಲ್ಲರೆಲ್ಲ ಸರಿ ಮಾಡಬೇಕು, ಅವರು ಭಕ್ತಿಯಿಂದ ಎಲ್ಲ ಇದು ಮಾಡಬೇಕು.